ನಮ್ಮ ಜೊತೆ ಮನ್ಸೂರ್ ಅಲಿಖಾನ್ ಅವರು ಇರುವಂಥದ್ದು. ಲೋಕಸಭಾ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂತೆ ಕಳೆದ ಬಾರಿ ಪರಾಜಿತ ಅಭ್ಯರ್ಥಿ ಕೆಲವೇ ಮತಗಳಲ್ಲಿ, ಈಗ ಮತ ಕಳುವು ಆರೋಪ ಸಂಬಂಧಪಟ್ಟಂತೆ. ಸರ್, ಈ ಮತ ಕಳುವು ಆರೋಪ ನಿಮ್ಮ ಕ್ಷೇತ್ರ ಸ್ಪರ್ಧೆ ಮಾಡಿದಂಥ ಕ್ಷೇತ್ರದಲ್ಲಿ ಬಂದಿರುವಂಥದ್ದು, ದಾಖಲೆ ಏನಿದೆ, ರಾಹುಲ್ ಗಾಂಧಿ ದಾಖಲೆ ಬಿಡುಗಡೆ ಮಾಡಿದ್ರು, ಅದ್ರ ಲಾಜಿಕ್ ಏನು ತೆಗೆದುಕೊಂಡು ಹೋಗ್ತೀರಾ?
ತಾವೇ ನಿನ್ನೆ ನೋಡಿದ್ದೀರಾ, ನಮ್ಮ ಲೀಡರು ದಾಖಲೆ ಬಿಟ್ಟಿದ್ದಾರೆ. ಅದು ದಾಖಲೆ ಸಿಕ್ಕಿರೋದು Election Commission of India R T I ಇಂದ ಎಲ್ಲ ತಕೊಂಡಿರೋದು. ಸೊ ಅದು ಜೆನ್ಯೂನ್ ದಾಖಲೆ. ಎಲೆಕ್ಷನ್ ಕಮಿಷನ್ ರಿಪ್ಲೈ ಮಾಡಬೇಕು. ಮತ್ತೆ ಮೀಡಿಯಾ ಮೀಡಿಯಾ ತಮ್ ನಮ್ಗೆಲ್ಲರಿಗೂ ಡೀಟೇಲ್ಸ್ ಕೊಟ್ಟಿದ್ದೀವಿ.
ಒಂದು ನಿಮಿಷ. ಹಾಂ
ಸೊ ನೀವು ನಮ್ಮ ಲೀಡರ್ ಏನು ಹೇಳಿದ್ದಾರೆ ಸತ್ಯ, ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನಾನು ರಾಹುಲ್ ಗಾಂಧಿ ಅವ್ರು ಏನು ಹೇಳಿದ್ದಾರೆ ಅದಕ್ಕೆ ಟೋಟಲಿ ಎಂಡೋರ್ಸ್ ಮಾಡ್ತೀನಿ.
ಸರ್, ಲಾಸ್ಟ್ ಕಳೆದ ಬಾರಿ ಏನಾದರೂ ಮತ ಕಳುವು ಆಗಿಲ್ಲ ಅಂತ ಏನಾದರೂ ಆಗಿದ್ರೆ ನೀವು ಖಂಡಿತ ಗೆಲ್ತಾ ಇದ್ರ ಅಂತ ಹೇಳ್ತಾ ಇದ್ರೆ?
ನೋಡ್ರಿ, ಎಲೆಕ್ಷನ್ ಕಮಿಷನ್ ಅದಕ್ಕೆ ಆನ್ಸರ್ ಕೊಡಬೇಕು, ನಾನು ಕೊಡೋಕ್ಕಾಗಲ್ಲ. ಇದು ಕ್ಲೋಸ್ ಎಲೆಕ್ಷನ್ ಇತ್ತು.
ಓಕೆ
ಎಲೆಕ್ಷನ್ ಕಮಿಷನ್ಗೆ ಇದೆಲ್ಲ ಕ್ವೆಶನ್ ಮಾಡಬೇಕು. ಡೆಮೋಕ್ರಸಿ ಪ್ರಶ್ನೆ ಇದು.
ಸರ್, ಸರ್ ಈ ಕಾನೂನು ಹೋರಾಟ ಯಾವ ರೀತಿ ಇರುತ್ತೆ ಈಗ?
ನೋಡ್ತಾ ಇರಿ ಮುಂದೆ ದಿನದಲ್ಲಿ.
ಅಲ್ಲ ಸರ್, ನೀವ್ಯಾಕೆ ಸರ್ ಅರ್ಜೆಂಟ್ ಇದ್ದೀರಾ? ಒಂದು ನಿಮಿಷ ಸರ್, ನಿಮ್ಮ ಮೇಲೆ ಬಂದಿರುವಂಥದ್ದು.
ಇಲ್ಲ, ನಾನು ಆಮೇಲೆ ಮಾತಾಡ್
ಅಲ್ಲ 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 ಅಂದ್ರೆ ಅಂದ್ರೆ ನಿಮಗೆ ಕಾನ್ಫಿಡೆನ್ಸ್ ಇಲ್ವಾ ಅಂತ, ನಿಮಗೆ ಕಾನ್ಫಿಡೆನ್ಸ್ ನೀವು ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ?
ಕಾನ್ಫಿಡೆನ್ಸ್ ಇಲ್ಲ ಆದ್ರೆ ಇದು ಎಲ್ಲ ಮಾಡ್ತಾ ಇದ್ವಾ?
ಸೊ that's why ಅಲ್ಲ, ಅದಕ್ಕೆ ಈಗ ಈಗ ಮುಂದಿನ
ಇದು ನಮ್ಮ ಲೀಡರ್ ಹೇಳಿದ್ದಾರೆ, ವಿತೌಟ್ ಎನಿ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಮಾಡ್ತಾ ಇಲ್ಲ ಇದು.
ಅಲ್ಲ ಗೊತ್ತಾ, ಈಗ ಮುಂದಿನ ಕಾನೂನು ಹೋರಾಟ ಯಾವ ರೀತಿ ಇರುತ್ತೆ?
ಅದು ಆಗತ್ತೆ ಮುಂದೆ ನೋಡಿ.
ಓಕೆ ಸರ್. ವೀಕ್ಷಕರೇ, ಇದು ಕಳೆದ ಲೋಕಸಭಾ ವಿಧ ಕ್ಷೇತ್ರದಲ್ಲಿ ಸೋತಿದ್ದಂತಹ ಪರಾಜಿತ ಅಭ್ಯರ್ಥಿ ಆಗಿದ್ದಂತಹ, ಕೇಂದ್ರ ಲೋಕಸಭಾ ಕ್ಷೇತ್ರ ಪರಾಜಿತ ಅಭ್ಯರ್ಥಿ ಆಗಿದ್ದಂತಹ ಮನ್ಸೂರ್ ಖಾನ್ ಅವರ ಆ ಒಂದು ಹೇಳಿಕೆ, ಕಾನೂನು ಹೋರಾಟ ಕೂಡ ಮಾಡ್ತೀವಿ ಅಂತ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.